ನಾನು ನಮ್ಮ ಊರಿಗೆ ಹೋಗ್ತಾ ಇದ್ದೀನಿ ಅಂಡ್ ಸಚಿನ್ ಮೈಸೂರಿಗೆ ಹೋಗ್ತಾ ಇದ್ದಾರೆ.
ಟೈಮು ಆರು ಹದಿನೇಳು. ಬನ್ನಿ ನಮ್ಮ ಜೊತೆ ಜೀಪ್ ಸವಾರಿಗೆ.
ಕೈ ಬರಲೇಬೇಕು ಮಗ, ಇಲ್ದರೆ ಏನು ಇವನು.
ಕಾಫಿ ಕುಡಿತೀರಾ? ಟೀ ಕುಡಿತೀರಾ? ಫುಲ್ ಫಾಗ್ ಇಷ್ಟೊತ್ತನಕ ಸ್ವಲ್ಪ ಇತ್ತು.
ಫಾಲ್ಸ್ಗೆ.
ಮನೆ ಕಾಲ್
ಗೈಸ್, ಇವರೆಲ್ಲ ಸೇರ್ಕೊಂಡು ಇವತ್ತು ಒಂದು ಹತ್ತು ಪೌಂಡ್ ಬ್ರೆಡ್ ಖಾಲಿ ಮಾಡೋರೆ.
ಬ್ಲೂ ಕಪ್ಪೆ ಬ್ಲೂ
ಲೋ ಪಕ್ಕೆಲುಬು ಕಣದು.
ಪಕ್ಕೆ.
ಗಗನವ್ರ ಮಾವನ ಮನೆ
ನಮ್ಗೆ ಇದಕ್ಕಿಂತ ಸೆಂಟ ಇಷ್ಟೇ ಮಗ ನಮ್ಮ ಕೈಲ.
ಇಷ್ಟೇ ಇದಿಷ್ಟೇ.
ಈ ಅಮಾವಾಸ್ಯೆಯಲ್ಲಿ ನಾನು ನಮ್ಮನೇಲಿ ಇರಂಗಿಲ್ವಂತೆ. Hi hello guys, welcome back
Welcome back to Saga Stories. ನಮ್ಮ ರೆಸಾರ್ಟ್ನಲ್ಲಿ ಡೇ ಟೂಗೆ ಸ್ವಾಗತ.
and day two in resort ಸಕಲೇಶ್ಪುರದಲ್ಲಿ ನಿನ್ನೆ ಫುಲ್ ಮಜಾ ಮಾಡಿದ್ದೀವಿ.
ಎಸ್, ಇವಾಗ ಜಸ್ಟ್ ಆರು ಗಂಟೆ. ಸ್ವಿಮ್ಮಿಂಗ್ ಪೂಲ್ ಬಿದ್ದು ಎದ್ದು ಒಳ್ಳೆ ಊಟ ಮಾಡಿ ಎಲ್ಲ ಮಾಡಿ ನಿನ್ನೆ ಮುಗಿಸಿ
ಆ್ಯಂಡ್ ನಾವು ಬೇಗ ಮಲ್ಕೋಬೇಕಂತ ಮಲ್ಕೊಂಡ್ವಿ, because ಇವಾಗ ಇನ್ನೂ ಆರು ಗಂಟೆ ಟೈಮು. ಜೀಪ್ ಸಫಾರಿಗೆ ಅವ್ರು ಐದೂವರೆಗೆ ಐದೂವರೆಗೆ ಎಬ್ಸ್ತೀವಿ ಅಂತ ಹೇಳಿದ್ರು.
ಐದು ಆರು ಆರು ಗಂಟೆಗೆ ಐದುವರೆಗೆ ಎಬ್ಸಿದ್ರು ಗೈಸ್. ಇನ್ನೂ ನಿದ್ದೆಗಣ್ಣಲ್ಲಿದ್ದೀವಿ.
ಸೊ ನಾವು <laughs> ಈಗ ನಾವು ಜೀಪ್ ಸಫಾರಿ ಹೋಗ್ತಾ ಇದ್ದೀವಿ.
ಸೊ ಜೀಪ್ ಸಫಾರಿ ಹೋಗ್ತಾ ಇದೀವಿ. ಸೊ ಡೇ ಟು ಈ ಥರ ಸ್ಟಾರ್ಟ್ ಆಗ್ತಿದೆ. ಜೀಪ್ ಸಫಾರಿ ಹೆಂಗಿರುತ್ತೆ, ಎಲ್ಲ ಹೋಗ್ತಿದ್ರೆ ಎಲ್ಲ ತೋರಿಸ್ತೀವಿ.
ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ನಮಗೂ ಗೊತ್ತಿಲ್ಲ. ಸೊ ಬನ್ನಿ ಹೋಗೋಣ.
And Shaurya working guys,
ಆ ಶೌರ್ಯ ಬರ್ತಾ ಇಲ್ಲ, ನಾವು ನಾಲ್ಕೇ ಜನ ಹೋಗ್ತಾ ಇದ್ದೀವಿ.
ಮಾರ್ನಿಂಗ್ ಶಿಫ್ಟು ಪಾಪ ವರ್ಕ್ ಮಾಡ್ತಾ ಇದ್ದೀನಿ. ಉದಯ್ ಶಿವಕುಮಾರ್ ಮುಂದೆ ಹೋಗಿದ್ದಾರೆ. ನಾವು ನಾಲ್ಕೇ ಜನ ಹೋಗ್ತಾ ಇದ್ದೀವಿ. ಇನ್ನೂ ಸೂರ್ಯ ಕೂಡ ಬಂದಿಲ್ಲ, ಸೂರ್ಯಗಿಂತ ಮುಂಚೆನೇ ಹೋಗ್ತಾ ಇದ್ವಿ.
ಹ್ಮ್
ಟೈಮು ಆರು ಹದಿನೇಳು. ಬನ್ನಿ ನಮ್ಮ ಜೊತೆ ಜೀಪ್ ಸವಾರಿಗೆ. ಆ್ಯಂಡ್ ಸಾಗಾ ಸ್ಟೋರೀಸ್ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, please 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 subscribe ಮಾಡಿ ಗೈಸ್. ಬಾತು ಕೊಡಿ, ಬಾತು ಕೊಡಿ, ನಿಮ್ಮನ್ನ ಎಮ್ ಬಿ ಬಿ ಎಸ್ ಮಾಡಿಸ್ತೀವಿ ಬನ್ನಿ. <laughs> ಬಾತುಕೋಳಿ ಏನಕ್ಕೆ ಕರ್ಕೊಯ್ತಾ ಇದ್ದೀರಾ?
ಎಂ ಬಿ ಬಿ ಎಸ್ ಮಾಡ್ಸಕ್ಕೆ
ಅಲ್ಲ, ಇಂಜಿನಿಯರಿಂಗ್ ಕಾಲೇಜ್ ಸೇರಿಸಿ ಕಂಪ್ಯೂಟರ್ ಓದ್ಸೋಣ ಅಂತ ಅನ್ಕೊಂಡಿವ್ನಿ. <laughs> ದೊಡ್ಡಣ್ಣನ ಡೈಲಾಗ್.
ಗೈಸ್, ಬೆಳಗ್ಗೆ ಬೆಳಗ್ಗೆ ಈಗ ನಾವು ಟೀ ಕುಡ್ಕೊಂಡು
ಹೆಂಗೆ
ಗಗನ ಇಲ್ಲ, ನಾವೇನಿಲ್ಲ, ಇವರಿಬ್ರು ಕುಡ್ದಿಲ್ಲ, ನಾನು ಮತ್ತೆ ಇವನು ಕುಡ್ದಿದ್ದೀವಿ.
ಏಮ್ ಏನಂದ
I am spirit.
I am spirit
ಕೊನೆಗೂ ನಮಗೆ ಹಾಂಗ್ಸಾ ಪದದ ಅರ್ಥ ಗೊತ್ತಾಗಿದೆ.
ನಂದು. I am he he refer to the God.
ಹಾಂಗ್ಸಾ ಅಂದರೆ
M D ಅಂತ ಮಗ ಶಿವಕುಮಾರ್
ಏನ್ ಹೇಳಿ ಅಂಶ ಅಂದ್ರೆ
ಏನೋ? ಹಾಂಗ್ಸಾ ಅಂದರೆ
ಹಾಂಗ್ಸ ಅಂದರೆ I am spirit ಅಂತ. ಬಂದು ಒಂದು ದಿವಸ ಆಗೈತೆ, ಈಗ ತಗೊಂಡು ನೋಡುತ್ತೆ.
ಯಾವುದು ಮಗ?
ಏ ಬೇಡ ಅಂದ್ಬಿಟ್ಟು ಅದನ್ನ ತೆಗೆದು ಬ್ಯಾಗ್ ಇಟ್ಟು ಇಯರ್ಫೋನ್ಸ್ ಹಾಕೊಂಡು ಬಂದೆ, ಇಯರ್ಪಾಡ್ಸ್ ಹಾಕೊಂಡು.
ಹ್ಞೂ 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 ಹ್ಞೂ
ಕೈ ಬರಲೇಬೇಕು ಮಗ, ಇಲ್ದರೆ ಏನು ಇವನು ನೀರಸವಾಗಿ ಹೇಳ್ತಾವನೆ ಅನ್ಕೊಬಿಡ್ತೀರಾ.
ಹ್ಞೂ ಟಾಪಿಕ್ ಏನಂತಾನೆ ಗೊತ್ತಾಗಿಲ್ಲ ಮಗ ಆಡಿಯನ್ಸ್ಗೆ.
ಅದು ಆ್ಯಕ್ಷನ್ ಬರಬೇಕು. ಹ್ಞೂ, ಆ್ಯಕ್ಷನ್ ಬರಬೇಕು.
ನಾನು ಹತ್ತಿ ಹಾಕೊಂಡೆ, ಬೇಡ ಅಂತ ತೆಗೆದ್ಬಿಟ್ಟು ಹೇರ್ ಹೆಡ್ಫೋನ್ ಹಾಕೊಂಬಿಟ್ಟು ಹೆಲ್ಮೆಟ್ ಹಾಕ ಬಂದೆ.
ಹತ್ತಿ.
ಏ ಛೀ, ನೀರಸವಾಗಿತ್ತು.
ಅಯ್ಯಯ್ಯೋ, ನೀರಸ ನಿಮ್ಮದು ಫುಲ್ ರಸ.
ನಿಂದು ನವರಸಗಳು ತುಂಬಿಕೊಂಡು ಹರಿತಾ ಇತ್ತು.
ಗೈಸ್, ನಾವೀಗ ಜೀಪ್ ಎತ್ಕೊಂಡಿದ್ದೀವಿ, ಜೀಪ್ ಸಫಾರಿಗೆ.
ನಾನೇ ಓಡಿಸ್ತೀನಿ ಅಂದ್ರೆ ಬೇಡ ಅಂದ್ರು ಅಣ್ಣ. ನಾನೇ ಓಡಿಸ್ಕೊತೀನಿ ಬಿಡಪ್ಪ, ಬ್ಯಾಡ ಬ್ಯಾಡ ಕಣಪ್ಪ ಅಂದ್ರು ಅಣ್ಣ.
ಬ್ಯಾಡ ಕಣಪ್ಪ.
ಅದಕ್ಕೆ ಈಗ ಹಿಂದ್ಗಡೆ ಒಂದ್ ಸೀಟ್ ಮುಂದ್ಗಡೆ ಕಾಲಿದ್ರು ಬಿಟ್ಬಿಟ್ಟು ಹಿಂದೆ ಕೂತರ್ ನನ್ನ ಪಕ್ಕದ ಸ್ಟೇರಿಂಗ್ ಗಿರಿಂಗ್ ಬಿಟ್ಟ.
ಆರು ಗಂಟೆ ಆರು ಕಾಲು ಹೊರಟಿದ್ವಿ, ಬರೋದು ಒಂಬತ್ತು ಗಂಟೆ ಆಗುತ್ತಂತೆ. ಸೊ ತ್ರೀ ತ್ರೀ ಅವರ್ಸ್ ಏನು ದಬಾಕ್ತೀವಿ ಅಂತ ತೋರಿಸ್ತೀವಿ ಬನ್ನಿ.
ಗೈಸ್, ವ್ಯೂ ಪಾಯಿಂಟಿಗೆ ನಾವು ಇಷ್ಟು ಟ್ರಾವೆಲ್ ಮಾಡ್ಕೊಂಡು ಬಂದಿದ್ದೀವಿ. ಟ್ರಾವೆಲ್ ಸಿಕ್ನೆಸ್ ಇಬ್ರಿಗೂ. ನಾನೇನೋ ಪರವಾಗಿಲ್ಲ. ಇಲ್ಲಿ ನೋಡಿ ಸಚಿನ್.
ಸಚಿನ್ ಪಡ್ಚ.
ಇಷ್ಟು ಚೆನ್ನಾಗೈತೆ
ರಿಲ್ಯಾಕ್ಸ್ ಆಗುತ್ತೆ.
ವ್ಯೂ ಪಾಯಿಂಟ್ ಇಷ್ಟು ಚೆನ್ನಾಗಿದೆ. ಇಲ್ಲಿಗೆ ಬಂದಿದ್ದೀವಿ ಈಗ.
ಆ ಫಾಗ್ ಇದೆಯಲ್ಲ ಅಲ್ಲಿ.
ನಿಮ್ಮ ಅನಿಸಿಕೆ?
ತಗ ತಗ ತಗದೋ
ನಿಮ್ಮ ಅನಿಸಿಕೆ?
ಅನಿಸಿಕೆ ಕೊಡೋಷ್ಟಿಲ್ಲ ಕಣವ. ಕಾರಲ್ಲಿ ಕುತ್ಕೊಂಡು ಹಾಡು ಆಡಿ ಆಡಿ ಇರಿಟೇಟ್.
ಅಲ್ಲ, ಹ್ಞೂ, ಕಾರಲ್ಲಿ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು.
ಚೇಂಜ್ ಮಾಡ್ದ ನಂಗೆ. ನಾನ್ ಚಾನೆಲ್ ಚೇಂಜ್.
ಗೈಸ್, ಆಮೇಲೆ ಶಿವಕುಮಾರ್ ಅವರು ಒಂದ್ ಲೀಚ್ನ ಹತ್ತಿಸ್ಕೊಂಡ್ ಬಂದು ಕಚ್ಚಿಸ್ಕೊಂಡು ನನ್ ಚಪ್ಪಲಿ ಮೇಲೆ ಬೀಳ್ಸ್ಬಿಟ್ಟವ್ರೆ.
ಗೊತ್ತೇ ಆಗಿಲ್ಲ
ನಾನು ಕಚ್ಚೆ ಇಲ್ವಲ್ಲ, ಗೊತ್ತಾಗ್ತಿಲ್ವಲ್ಲ, ಗೊತ್ತಾಗ್ತಿಲ್ವಲ್ಲ ಅನ್ಕೊಂಡ್ರೆ
ಆಮೇಲೆ ನೀರ್ ಹಾಕಿದ್ರೆ ಈಗ ಕಡಿತೈತೆ.
ಹೆಬ್ಡ ಇವನು.
ತೋರ್ಸು ಲೀಚು.
ಲೀಚಲ್ಲಿ ಲೀಚ್.
ಕಚ್ಚಿರೋ ಜಾಗ ತೋರ್ಸು. ಬರ್ತಾ ಇದೆಯಾ?
ಮಾ, ಇನ್ನು ಎಷ್ಟೊತ್ತಾಗುತ್ತೆ ನೀನು ಸರಿ ಹೋಗಕ್ಕೆ?
ತಕ ತಕ ತಕ. I I ತೋರ್ಸ್ಬಾರ್ದವೇನು?
ಯಾಕೆ ದೃಷ್ಟಿ ಆಯ್ತದ?
ಎಷ್ಟೊತ್ತಾಗುತ್ತೆ ಸರಿ ಹೋಗೋದು?
ನನ್ನ ಫೈವ್ ಮಿನಿಟ್ಸ್.
ಒಂದ್ ಪಟ ತೆಗ್ಸ್ಕೊಂಡು ಹೋಗೋಣ.
ತಲೆ ಚೂದ್ಬಿಟ್ರೆ.
ನೋಡು ವ್ಯೂ ಸವಿ ಸ- ಪ್ರಕೃತಿ ಸವಿ ಯಾವ
ಒಂದ್ ಕಾಲ್ ಮೇಲೆ ಅಕ್ಷಯ್ ಕುಮಾರ ಮಗ ನೀನು.
ಸುಮ್ಮನೆ ನಾವು ಪಟ್ಟ ಪಟ್ಟ ತೆಗ್ದ ಮಗ ಒಂದು ಐವತ್ತು ಫೋಟೋ.
ಅದ್ರಲ್ಲೇ ಸೂಪರ್ ಬಾಯ್ ಸೂಪರ್ ಫ್ಯಾಂಟಾಸ್ಟಿಕ್ ಬರ್ತದೆ ಅಂತ.
ಪೆಂಟಾಸ್ಟಿಕ್ ತೆಗಿ ನಂಗೆ.
ಕಾಫಿ ಕುಡಿತೀರಾ? ಟೀ ಕುಡಿತೀರಾ?
ತೆಗಿಬೇಕು ನಂಗೆ ಹಿಂಗೆ.
ಜ್ಯೂಸ್ ಕುಡಿತೀರಾ? ಎ ಸಿ ಬಸ್ಸಲ್ಲಿ ಬಂದಲ್ಲ.
ಫ್ಯಾಂಟಾಸ್ಟಿಕ್ ಫೋಟೋ.
ವೈ, ಏನು ಸಖತ್ತಾಯ್ತು ಮಗ.
ಇರ ನೀ ನೀ ಚೆನ್ನಾಗಿಲ್ಲ ಮಗ, ನಾನೇನ್ ಮಾಡ್ಲಿ?
ಹಾಂ ಹಾಂ.
ಹಿಂದ್ಗಡೆ ಗೋಡೆ.
ಇವನು ಇವಂದು ತೆಗಿಬೇಡ ಬಿಡು ಮಗ.
ಆಯ್ತು.
ಫೋಟೋನ ತೆಗ್ದಿಲ್ವಲ್ಲ ನಂದನೆ.
ಏ, ನಾನು ತೆಗಿ ಹೇಳ್ತೀನಿ.
ಮುದವಿ.
ಅವ್ರು ತೆಗಿಯೋ ತನಕ ನಿನ್ ತೆಗಿಯಲ್ಲ.
ಶಿವಕುಮಾರ್ ಫೋಟೋ ತೆಗಿಯಕ್ಕೆ ಬರಲ್ಲ ಗೈಸ್. ಸುಮ್ಮನೆ ಹೆಂಗ ಪಟಚ ಮಾಡ್ತಾನೆ.
ಇದಕ್ಕೆ ಹಿಂಗೆ.
ಕೆ- ಕೆ- ಕೆಳಗಡೆ ಏನು ಬರಲ್ವಲ್ಲ ಅದಕ್ಕೆ.
ಇಲ್ಲ, ನೀನೇ ಬಿಟ್ಬಿಟ್ಟಲ್ಲ.
ಮಗ ಇನ್ಸ್ಪೈರ್ ಆಗ್ಬಿಟ್ಟೆ ಎಷ್ಟು ಬೇಗ.
ಫುಲ್ ಪರಕಾಯ.
ನಿದ್ದೆ ಬದೈತಾ? ಮನ್ಗಿರಟ ಹೋಗಿ ಕಾರ್ ಟಾಪ್ ಮೇಲೆ. ಅಯ್ಯೋ, ವ್ಯೂ ನೋಡೋಣ ಅಂತ ಬಂದರೆ ನೀವು ನೋಡಿ ಗೈಸ್, ಕಷ್ಟಪಟ್ಟು ಆರುವರೆಗೆ ಆರು ಗಂಟೆಗೆ ಬಂದರೆ.
Full fog. ಇಷ್ಟೊತ್ತನಕ ಇತ್ತು, ಸ್ವಲ್ಪ ಇತ್ತು, ಪುನಃ ಮುಚ್ಚೋಯ್ತು. ಕ್ಲಿಯರ್ ಆಗಲ್ಲ, ಇಷ್ಟೇ ಕಾಣಿಸೋದು.
ಗೈಸ್, ನಾವೀಗ ಸೆಕೆಂಡ್ ಲೊಕೇಶನ್ಗೆ ಬಂದಿದ್ದೀವಿ. ಅಲ್ಲೂ ಸಚಿನ್ ಸರಿ ಹೋಗಿಲ್ಲ ಪರ್ಸ. ಸೊ ನಾವು ಸೆಕೆಂಡ್ ಲೊಕೇಶನ್ ಏನಂದ್ರೆ ನಿಮ್ಗೆ ಸೌಂಡ್ ಅಲ್ಲೇ ಗೊತ್ತಾಗ್ತಾ ಇರುತ್ತೆ, ನಾವು ಬಂದಿರೋದು ಫಾಲ್ಸ್ಗೆ.
ಮೂಕನ ಮನೆ ಫಾಲ್,
ಹಾ, ಇಷ್ಟು ದೂರದಿಂದ ನಿಂತ್ಕೊಂಡು ನೋಡ್ಬೋದು ಅಷ್ಟೇ ನಾವು. ಯಾವ ಫಾಲ್ಸು?
ಮೂಕನ ಮನೆ ಫಾಲ್.
ಮೂಕನ್ ಮನೆ ಫಾಲ್ಸ್. ಚೆನ್ನಾಗಿದೆ ಇಲ್ಲಿ ನೋಡಿ ಫಾಲ್ಸ್. ಸೌಂಡ್ ಕೇಳಿಸ್ಕೊಳಕ್ಕೆ ಒಂಥರ ತುಂಬಾ ಚೆನ್ನಾಗಿದೆ. ಸಚಿನ್ಗೆ ಘಾಟ್ಸ್ ಅಂದ್ರೆ ಆಗಲ್ಲ, ಅವನ್ಗೆ ಆತರ ಸಿಕ್ನೆಸ್ ಇದೆ. ಸೊ ಅದಕ್ಕೆ ಕೆಲ್ಸ ಬಿಟ್ಟು ನಿಂತು ಹೋಗಿದ್ದಾರೆ ಇವರು. ಅಲ್ಲಿ ಇನ್ನೊಬ್ರು ಅವ್ರೆ ಎಲ್ಲ ಹೋಗೋರೆ ಉದಯ್, ಅವರು ಕೆಲ್ಸ ಬಿಟ್ಟು ನಿಂತು ಹೋದರು.
ಗೈಸ್, ನಿಮ್ಗಾಗ್ಲೇ ಗಗನ್ ಅವರು ಹೇಳಿರೋ ಹಾಗೆ ನಾವಿಲ್ಲಿ ಮೂಕನ ಮನೆ ಫಾಲ್ಸ್ ಹತ್ರ ಬಂದಿದ್ದೀವಿ. ಆ್ಯಸ್ ಯೂಶುವಲ್ ನಮ್ಮ ಸಚಿನ್ ಅವರು ಪಡಚಾಗಿದ್ದಾರೆ ಬಿಡಿ. ಆದರೆ ಫಸ್ಟ್ ಟೈಮ್ ನಾನು ಒಂದು ಫಾಲ್ಸ್ನ ಮೇಲ್ಗಡೆಯಿಂದ ನೋಡ್ತಾ ಇರೋದು. ಯಾವಾಗಲೂ ಮೇಲಿಂದ ನೀರು ಬೀಳ್ತಿತ್ತು, ಕೆಳಗಿರ್ತಿದ್ವಿ. ಇಲ್ಲಿ ನಮ್ಮ ಕೆಳಗೆ ನೀರಿದೆ, ಫಾಲ್ಸ್ ಆ ಥರ ನೋಡ್ತಾ ಇದ್ದೀವಿ. ಆದರೂ ತುಂಬ ಚೆನ್ನಾಗಿದೆ ಫಾಲ್ಸು, ಮೂಕನ ಮನೆ ಫಾಲ್ಸ್. ನಾನು ತುಂಬ ಕೇಳಿದ್ದೆ ಮೂಕನ ಮನೆ ಫಾಲ್ಸ್ಗೆ ಹೋಗಿದ್ದೆ ಹೋಗಿದ್ದೆ ಅಂತ ಎಲ್ಲ ಹೇಳಿದ್ದು. ಇವತ್ತು ನೋಡ್ತಾ ಇದ್ದೀನಿ. ಈಗ ಇನ್ನೂ ಉದಯ್ ಬಂದಿಲ್ಲ. ಇವರಿಬ್ರು ಕಪಲ್ಸು ಹೋಗಿ ಕುತ್ಕೊಂಡ್ಲ ತಗೆ. ಇವಳು ಗಂಡಂಗೆ ಮಾರಲ್ ಸಪೋರ್ಟ್ ಹೋಗತ್ತಾಗೆ. ಅದು ಏನಕ್ಕೆ ಆಗಿರ್ಬೋದು ಹೇಳಿ ಸಚಿನ್ಗೆ? ಅದು ಬತ್ತಾ ಮಹೇಂದ್ರ ಜೀಪಲ್ಲಿ ಒಂದು ಕಾರ್ ಫ್ರೆಶ್ನರ್ ಇದೆ. ಆ ಕಾರ್ ಫ್ರೆಶ್ನರಿಂದ ಅವನಿಗೆ ಅದರ ಸ್ಮೆಲ್ ತಡೆಯೋಕ್ಕಾಗದೆ ಅಣ್ಣ ಪಡ್ಚ ಆಗಿರೋದು. ಏನೇನ್ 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 ಕಷ್ಟದ ಮಗ ನಿಂದು? ಹಾ,
ಏರ್ ಫ್ರೆಶ್ನರ್ಗೂ ನನಗೂ ಆಗಲ್ಲ. ಅದು ಏರ್ದು ಬರುತ್ತಲ್ಲ, ಯಪ್ಪ, ಅದು ಯೂಸ್ ಮಾಡೋರ್ಕಂಡ್ರೆ ಆಗಲ್ಲ, ಆ ಕಾರ್ಗೆ ಹತ್ತದೇ ಇಲ್ಲ ಅಣ್ಣ.
ಸಾಪಾದ ಗತಿ ಹಿಂಗಾದ್ರೆ.
ನಮ್ ಕಾರಲ್ಲೂ ಯೂಸ್ ಮಾಡಲ್ಲ, ಉದಯ್ ಕಾರಲ್ಲೂ ಯೂಸ್ ಮಾಡಲ್ಲ ಅದನ್ನ.
ನಾವು ಅದಕ್ಕೆ ಕ್ಯಾಂಪರ್ ಯೂಸ್ ಮಾಡ್ತೀವಿ, ಕರ್ಪೂರ ಸ್ಮೆಲ್ ಬರುತ್ತೆ, ಏನು ಅನ್ಸಲ್ಲ ಅದು. ಇದು ಯಪ್ಪ
ಯಾವ್ದಿದೆ ಏರ್ವಿಕ? ಯಾವ್ದಿದ್ದು? ಯಾವ್ದೋ ಇತ್ತಲ್ವಾ?
ಏರ್ದು ಮಾಮೂಲಿ.
ಹಾ, ಓಹೋ, ಈಗ ಇನ್ನೊಬ್ಬ ಅತಿಥಿ ಬರ್ತಿದ್ದಾರೆ.
ಬಂದ್ರು ಅಣ್ಣ.
ಹಾ, ಲೋ ಉದಯ್, ಎಲ್ಲ ಹೋಗಿದ್ದೆ ಹಿಂಗಂದ್ಬಿಟ್ರೆ
ಹೋಗಿದ್ನ ಎಲ್ಲಾರು.
ಎಲ್ಲ ಹೋಗಿದೆ ಅಂದ್ರೆ ಹಿಂಗಂತೆ. ಇವರೇ ಇವತ್ತು ನಮ್ಮ ಸಫಾರಿ ಕರ್ಕೊ ಬಂದಿರೋರು. ಅಣ್ಣ, ನಿಮ್ಮ ಹೆಸರು?
ಮಂಜು
ಮಂಜು ಅಂತ ಅವ್ರ ಹೆಸರು. ಇಲ್ಲೇ ಸಕಲೇಶ್ಪುರದವರು. ನಮ್ಮನ್ನ four four cross four Mahindra ಜೀಪಲ್ಲಿ ತುಂಬಾ ಸೇಫಾಗಿ ಕರ್ಕೊ ಬಂದಿದ್ದಾರೆ. ಈಗ ಸೇಫಾಗಿ ಕರ್ಕೊ ಹೋಗ್ತಾರೆ ವಾಪಸ್ಸು. ಈಗ ನೆಕ್ಸ್ಟ್ ಎಲ್ಲಿಗಣ?
ತಿರ್ಗ ರೆಸಾರ್ಟಾ? ಎರಡೇ ಸ್ಪಾಟಾ? ಹಾಂ ಸಾಕೋಣ, ನಮ್ಮ ಆಗ್ತಾ ಇಲ್ಲ.
ಮೂರು ಸ್ಪಾಟ್ ಇದೆ, ಇನ್ನೊಂದು ಸ್ಪಾಟಿಗೆ ಹೋಗಕ್ ಆಗ್ತಾ ಇಲ್ಲ.
ಆ ಬೇಡ ಬಿಡಿ, ನಮ್ಮ ನಮ್ಮ ಹುಡುಗನ ಕಷ್ಟ ನೋಡೋಕಾಯ್ತಲ್ಲ ನಮಗೆ, ಪಾಪ ಅವನಿಗೆ ಭಾರಿ. ಆಮೇಲೆ ನಿಮ್ದು ಕಾರ್ದು ಏರ್ ಫ್ರೆಶ್ನರ್ ಇದೆಯಲ್ಲ, ಅದು ಅವನಿಗೆ ಆಗಲ್ಲ, ಅದರಿಂದ ಸ್ವಲ್ಪ ತಲೆನೋವು ಜಾಸ್ತಿ ಆಗ್ಬಿಟ್ಟಿದೆ.
ಅದು ಇನ್ನೊಂದು ಸ್ಪಾಟಿಗೆ ಹೋಗ್ಬೇಕು, ಚೆನ್ನಾಗಿತ್ತು.
ಹಾಂ
ಅದಕ್ಕೆ ಗಾಡಿ ಹೋಗ್ತಾ ಇಲ್ಲ, ಬಟ್ ನಡೀಬೇಕು ಸುಮ್ಮನೆ ಹಿಂಸೆ.
ಓ ಬೇಡ ಬಿಡಿ, ನಡೆಯೋ ಸ್ಟೇಜಲ್ಲಿ ಇಲ್ಲ ಪಾಪ.
ಅದಕ್ಕೆ ಎಲ್ಲರೂ ಗಾಡಿ ಹೋಗೋ ಜಾಗಕ್ಕೆ ಕರ್ಕೊಂಡು ಹೋಗಿದ್ ನಾವು,
ಹೇ ಒಳ್ಳೇದು ಒಳ್ಳೇದು ತುಂಬ.
ಟ್ರೆಕ್ಕಿಂಗ್ ಪ್ಲೇಸ್ ಬೇಡ ಅಂತ.
ಓಕೆ.
ಗೈಸ್, ಆರಾಮಾಗಿ ವಾಪಸ್ ಬಂದೆ. ನನ್ನ ಶತ್ರು ಏರ್.
ಹ್ಮ್
ಏರ್ ಅನ್ನೋದು ಯಾರ ಕಾರಲ್ಲಿ ವೆಹಿಕಲ್ ಇದ್ದರೆ ನಾನು ಇನ್ನೂ ಆ ವೆಹಿಕಲ್ ಹತ್ತಲ್ಲ, ಡಿಸೈಡ್ ಮಾಡಿಬಿಟ್ಟೆ.
ಏರ್ ಏರ್ ಫ್ರೆಶ್ನರ್ ಅಂತ ಹೇಳು.
ಏನ್ ಫ್ರೆಶ್ನರ್
ಏ ಏರ್ ಫ್ರೆಶ್ನರ್,
ಏರ್ ಏರೇ ಮಯೂರಿ ಅಂತೆ.
ಏ ಏರ್ ಅಂದರೆ ಆ ಎ ಐ ಆರ್ ಅಲ್ಲ, ಎ ಇ ಆರ್.
A E I R.
ಅಪ್ಪಾ ಹೆಂಗೆ ಆಗೋಯ್ತು ಅಂದರೆ ನನಗೆ ಯಾವತ್ತೂ ಈ ಥರ ಆಗಿಲ್ಲ, ಏನಕ್ಕೆ ಇಷ್ಟೊಂದು ಆಯ್ತೈತೆ ನನಗೆ ಅಂತ.
ಕಾರ್ಗೆ ಹಾಕಿ
Finally are back resort guys.
ತಿಂಡಿ ಮಾಡ್ಬೇಕೀಗ ನಾವು.
Full fog guys, ಬಿಸಿಲ ಸನ್ರೈಸೇ ಇಲ್ಲ, ಒಂಚೂರು ಬಿಸಿಲೇ ಇಲ್ಲ,
ಹ್ಮ್ ನಾನು ಇವತ್ತು ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡ್ಬೇಕು ಅನ್ಕೊಂಡೆ, ಒಂಚೂರು ಸಣ್ಣಿಲ್ಲ.
ಆಸೆ ಎಲ್ಲ ಪೋಯ. ಶೌರ್ಯ, ಕಂಗ್ರ್ಯಾಚುಲೇಷನ್ಸ್, ಒಳ್ಳೇದು ಮಾಡ್ತೀವಿ ಮಾಡಿದ್ಯಾ,
ಬರ್ದೇ ಒಳ್ಳೆ ಕೆಲಸ ಮಾಡಿದೀಯ ಅಂತ ನನ್ನ ಸಿಕ್ಸ್ ಸೆನ್ಸ್ ಹೇಳಿತ್ತು.
ಕೆಲಸ ಮಾಡ್ಕೊಂಡಿದ್ಯಾ ಅಟ್ಲೀಸ್ಟ್. ಲವ್ ಕಾಸಾರ ಮಾಡ್ಕೊಂಡು ಎರಡು ಕಾಸಾರ ಮಾಡ್ಕೊಂಡು ಒಂದು ಶೌರ್ಯ ಕೆಲಸ ಮಾಡಿ. ನಾವು ಹೋಗಿ ಸುಮ್ಮನೆ ಇಲ್ಲಿರೋ ವಿಮಾನ ಅಲ್ಲಿ ನೋಡ್ಕೊಬರಕ್ಕೆ ಹೋಗಿದ್ವಿ.
ನಾವು ಹೇಳಿದ್ರೆ ತಪ್ಪಾಯ್ತದೆ ಬಿಡಿ, ಏನು ಮಾಡೋದು.
ಚೆನ್ನಾಗಿತ್ತು ಆದರೂ.
ಚೆನ್ನಾಗಿತ್ತು, ನನಗೆ ಅದು
ಒಂಥರ ಚೆನ್ನಾಗಿತ್ತು, ಒಂಥರ ಚೆನ್ನಾಗಿಲ್ಲ ಅಂತಲೂ ಹೇಳೋಕ್ಕಾಗಲ್ಲ, ಚೆನ್ನಾಗಿದೆ ಅಂತಲೂ ಹೇಳೋಕ್ಕಾಗಲ್ಲ.
ಟ್ರಾವೆಲಿಂಗ್ ಇಷ್ಟ ಆಗಲಿಲ್ಲ ಅಷ್ಟೇ. ಇವರೆಲ್ಲ ಛತ್ರಿ ಹಿಡ್ಕೊಯ್ತಾರೆ, ನಾನೊಬ್ಬ ಛತ್ರಿ ಇಲ್ದೆ ಹೋಯ್ತಾ ಇದೀನಲ್ಲ.
ಒಂಥರ ಡಿಸ್ಟೆನ್ಸ್ ಆಗಿತ್ತು.
ನೀನೇ ಛತ್ರಿ ಇಲ್ಲ ಮಗ,
ಓಹೋ ಶಿವಕುಮಾರ್
ಛತ್ರಿಗೆ ಯಾಕೆ ಛತ್ರಿ, ಛತ್ರಿಗೆ ಯಾಕೆ ಛತ್ರಿ?
ನಮ್ಮ ಎಕ್ಸ್ಪೀರಿಯನ್ಸ್ ನಾವು ಬೆಳಗ್ಗೆ ಎಕ್ಸ್ಪೀರಿಯನ್ಸ್ನ ಕೇಳಿದ್ರೆ ನಾವು ಹೆಂಗ್ ಡಿಸ್ಕ್ರೈಬ್ ಮಾಡಿ
ಛತ್ರಿ ಛತ್ರಿ ಶಿವಕುಮಾರ್. ಇವಾಗ ಆಗಲೇ ಕುರಿಮರಿ ಎರಗಿದೆ ತಿಂಡಿ ತಿನ್ನಲು. ಒಪ್ಪು ತೋರ್ಸಮ್ಮ ಗೈಸ್. ತಿಂಡಿಗೆ ಕರ್ನಾಟಕದ ಫೇಮಸ್ ತಿಂಡಿ, ಉತ್ತರ ಕರ್ನಾಟಕದ ಫೇಮಸ್ ತಿಂಡಿ ಉಪ್ಪಿಟ್ಟು ಮಾಡಿದ್ದಾರೆ. ಆ್ಯಂಡ್ ಅಲ್ಲಿ ಕೇಸರಿ ಬಾತ್, ಅವಲಕ್ಕಿ ಉಪ್ಪಿಟ್ಟು, ಆ ಕಡೆ ಮೊಟ್ಟೆ, ಬ್ರೆಡ್ ಜಾಮ್, ಪೀನಟ್ ಪಾಠ ಎಲ್ಲ ಇದೆ. ಏನು ಬೇಕು ಹಾಕೊಂಡು ತಿನ್ಬೋದು. ಸೊ ಇವಾಗ ತಿಂಡಿ ಹಾಕೊಳಕ್ಕೆ ಹೋಗ್ತಾ ಇದ್ದೀವಿ, ಬನ್ನಿ ಗೈಸ್. ಇವರೆಲ್ಲ ಸೇರ್ಕೊಂಡು ಇವತ್ತು ಒಂದು ಹತ್ತು ಪೌಂಡ್ ಬ್ರೆಡ್ ಖಾಲಿ ಮಾಡೋರೆ. ನಾನು ರೆಸಾರ್ಟರ್ಗೆ ಹೋಗ್ತಾ ಕಂಪ್ಲೇಂಟ್ ಮಾಡ್ತೀನಿ, ಸರ್ ಒಂದು ಐದು ಸಾವಿರ ಜಾಸ್ತಿ ಇಸ್ಕೊಳ್ಳಿ ಇವ್ರ ಹತ್ರ.
ಇಲ್ಲ, ಐದು ಸಾವಿರದಲ್ಲಿ ನಾಲ್ಕು ಸಾವಿರ ನೀನೇ ಕೊಡಬೇಕು. ಈಗ ತಾನೇ ಅಲ್ಲೋ ಅರ್ಧ ಬಾರಿ ಇಟ್ಕೊಂಡು ತಿಂದ್ಬಿಟ್ಟೆ.
ನಾನು ಹಲ ಅರ್ಧ ಪೌಂಡ್ ಅಂತೆ.
ಈಗ ನಾನು ಒಂದು ತಗೊಂಡ್ರೆ ನನಗೆ ಹೇಳ್ತಾ ಇದೆಯಾ?
ಅಲ್ಲಿ ನೋಡಿ ಎಲ್ಲ ಬಿಸ್ ಟೋಸ್ಟ್ ಮಾಡ್ಕತ್ತವ್ರೆ, ಬ್ರೆಡ್ ಜಾಮ್ ಹಾಕತ್ತವ್ರೆ, ಪೀನಟ್ ಬಟರ್ ಹಾಕತ್ತವ್ರೆ. ಬ್ರೆಡ್ನ ಬಿಡ್ತಾ ಇಲ್ಲ ಮಗ, ಬ್ರೆಡ್ಡೇ ಮೇನ್ ಡಿಶ್.
ಫಿನಿಶಿಂಗ್ ಟಚ್ ಮಗ. ಎಲ್ಲ ಒಳ್ಳೆ ತಿಂಡಿ ಆಯಿತು, ಸೂಪರ್ ಆಗಿತ್ತು ತಿಂಡಿ ಎಲ್ಲ, ತುಂಬ ಚೆನ್ನಾಗಿತ್ತು.
ಹ್ಞೂ ಒಳ್ಳೆ ತಿಂಡಿ ಮಗ. ಟೀ ಕುಡಿದ್ರೆ ಹೆಂಗೆ ಗೈಸ್ ನೀನು ಒಂಚೂರು ಟಾನಿಕ್ ಹಾಕ್ದಂಗೆ, ಸಿರಪ್ ಹಾಕ್ದಂಗೆ.
ಬೈಲಿ ಒಂದು ಕ್ವಶನ್ ಕೇಳ್ಬೇಕು ಆಡಿಯನ್ಸ್ಗೆ. ಅದು
ಮರ್ತಾಯ್ತಾ?
ಅಲ್ಲ, Jackie Rama dash dash. What is the lyrics? Lyrics oh lyrics
Lyrics ಅದನ್ನೇ ಹೇಳಕ್ ಬರ್ತಾ ಇಲ್ಲ ಇವನಿಗೆ. ಲಿರಿಕ್ಸ್ ಹೇಳ್ತೀರಾ ನೀವು?
what is the ಲಿರಿಕ್ಸ್?
ಜಾಕಿ ರಾಮ ಜಟ್ಟಿ ಕುಡುಕು,
ಮತ್ತೆ ಫಕ್ is ಜಟ್ಟಿ ಕುಡ್ಕು?
ಜಟ್ಟಿ ಜಟ್ಟಿ ಮಲ್ಲ ಕುಡುಕು ಮಗ ತೆಲುಗು ಅಂತ ನಾನು ಅನಲೈಸ್ ಮಾಡಿರೋದು.
ಜಟ್ಟಿ ಹಾಂ ಕುಡ್ಕು. ಓ ಮೈ
ನಿಜ ಸುಳ್ಳು ಗೊತ್ತಿಲ್ಲ.
ಇಲ್ಲ ರಿಲಿಕ್ಸ್
ರಿಲೀಕ್ಸು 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 ಮಗ.
ಇದೇನು ಟೀಗೇನೋ ಹಾಕ್ಬಿಟ್ಟಾರೆ ಗೈಸ್. ರಿಲಿಕ್ಸ್ ಬತ್ತೈತೆ, ರಿಲಿಕ್ಸ್ ರಿಲಿಕ್ಸ್ ಬತ್ತಲ್ಲ.
ಲಿರಿಕ್ಸ್ ಹೇಳಕ್ ಆಯ್ತಾ ಇಲ್ಲ ಯಾರಿಗೂ.
ಅಲ್ಲ ಅಲ್ಲ
ಕಪ್ಪೆ ಎಬ್ಲು ಕಪ್
ಕಪ್ಪೆ ಬ್ಲು, ಕಪ್ಪೆ ಎಲ್ಬೋ, ಕಪ್ ಕಪ್ಪೆ ಬ್ಲೋ, ಕಪ್ಪೆ ಅಬ್ಲೋ,
ಲೋ ಪಕ್ಕೆಲುಬು ಕಣದು.
ಪಕ್ಕೆ ಪಕ್ಕೆಲ್ಬೋ, ಸಾರಿ ಸಾರಿ ಪಕ್ಕೆಲ್ಬೋ, ಕಪ್ಪೆ ಎಬ್ಲು, ಪಕ್ಕೆಲ್ಬೋ,
ಕಪ್ಪೆ ಎಬ್ಲು ಕಪ್ ಕಪ್ಪೆ ಎಲುಬು
ಪಕ್ಕೆಲ್ಬೋ, ಕಪ್ಪೆ ಅಬ್ಲು, ಕಪ್ಪೆ ಅಬ್ಲು.
ಕಪ್ಪೆ ಬುಲು. I'm under the water, please help me. Guys, resort ಆಟ ಎಲ್ಲ ಮುಗೀತು, ಆದರೆ ಶೌರಿನ ಆಟ ಅಂತೂ ಇನ್ನೂ ಮುಗ್ದಿಲ್ಲ. ಕೆಲಸ ಮಾಡ್ತಾನೆ ಅವನೇ ತಾರ ಬೆಳಗ್ಗೆ ರಾತ್ರಿ.
ಬೆಳಗ್ಗೆಯಿಂದ ಎಲ್ಲಿಗೂ ಬಂದಿಲ್ಲ, ಕೆಲಸ ಮಾಡ್ತಾನೆ ಅವ್ರು. ನಾ ಫುಲ್
ಏ ಹೆಂಗಿತ್ತು ಗೊತ್ತಾ ವ್ಯೂ ಪಾಯಿಂಟ್? ಇಲ್ಲ, ನಿನ್ನ ಬೆಟ್ಟದಿಂದ ಕೆಳಗಡೆ ಡ್ರೈ ಟನಲ್ ನೋಡಿದ್ಯಾ? ನಮ್ಗೆ ಎಷ್ಟು ಚೆನ್ನಾಗಿ ಕಾಣಿಸ್ತು ಗೊತ್ತಾ? ಹತ್ತೇ ಸೆಕೆಂಡ್ ಅಷ್ಟೇ, ಫಾಗ್ ಬಂದ್ಬಿಡ್ತು. ಗೈಸ್, ನಾವೀಗೆಲ್ಲ ಪ್ಯಾಕ್ ಮಾಡಿ ಎಲ್ಲನೂ ಖಾಲಿ ಮಾಡಿ ಪಡ್ಚ.
ಇಲ್ಲ ತೋರಿಸ್ತಾ ಇದ್ದೀನಿ, ತಗೊಂಡಿದ್ದೀರ ಅಂತ.
ಯಾರ್ signing off from this resort. Low, ಹತ್ತು ಪಾಯಿಂಟ್ ಬ್ರೆಡ್ ಕರಗಿಸ್ತಾ ಇದೆಯಾ? ಆ
ಇಡೀ ಆ ಕಡೆ ಈ ಕಡೆ ಸುತ್ತ ಕಂಡ್ರೆ ಒಬ್ರು ಇಲ್ಲ.
ಏಕೆ ಪೇಮೆಂಟ್ ಮಾಡಬೇಕು ಗೈಸ್? ಯಾರ್ ಚೆಕ್ಕಿಂಗ್ ಔಟ್ ಮರ್ತೇ ಬಿಟ್ಟಿದ್ದೀವಿ. ಪೇಮೆಂಟ್ ಮಾಡಬೇಕು, ಕ್ಲಿಯರ್ ಮಾಡಬೇಕು. ಹುಷಾರ್ ಕಣ ಮಾಲಿಂಗ.
ಅಂಗಡಿನ ಬರ್ಬೇಕು ಕಣೋ.
ಏ ಟ್ರೆಕ್ ಮಾಡು, ಟ್ರೆಕ್ ಮಾಡು, ಏನಾಗಲ್ಲ ಹತ್ತು.
ಸ್ಮೆಲ್ ಕೊಡಿ ಅಂತಂದ್ರೆ ಎಲ್ಲಾರ ತರ ಇಲ್ಲಿ ಹೊಡಿತೀನಿ ನಾನು ಮಹೇಂದ್ರ ಸಿಂಗ್ ಧೋನಿ ಅಂತ ಹೊಡೆದ. ನಾನು ಹೋಯ್ತವನೀಗ ಹತ್ತಿ ಬಾಲ್ ತರ
ಬಾಲ್ ಹಾಳು ಮಾಡಿ ಈಗ ಬಾಲ್ ತರಕ್ಕೆ ಹೋಗೋಣ. ನಾಟಕ ರಂಗ ಜಗವೇ ಒಂದು ನಾಟಕ ರಂಗ, ಶಿವಕುಮಾರ ಪಾಂಡುರಂಗ. ಎಷ್ಟು ನಾಟಕ ಆಡ್ತಿಲ್ಲ ಶಿವಕುಮಾರ.
ಅರವತ್ತೆಂಟು ಲೆಕ್ಕ ಹಾಕ್ತಾ ಇದ್ದೀನಿ, ಏನು ನಾಟಕ ಆಡ್ತಾ ಇದ್ದೀನಿ, ಬೀಡ್ಸ್ ಲೆಕ್ಕ ಹಾಕ್ತಾ ಇದ್ದೀನಿ. ಐವತ್ತೆಂಟರಿಂದ ಅರವತ್ತೆಂಟರಿಂದ ಗೊತ್ತಾಗ್ಲಿಲ್ಲ,
ಬರಲಿ, ಕನ್ಫ್ಯೂಸ್ ಆಯ್ತಾನೆ.
ಮರ್ತೋಯ್ತು.
ಬಾ ಪೋಳ. ಗೈಸ್, ರೆಸಾರ್ಟ್ ಎಲ್ಲ ಚೆಕ್ಔಟ್ ಮಾಡಿ ಮುಗಿಸಿ ನಾವೀಗ ಎಲ್ಲಿ ಹೋಗ್ತಾ ಇದೀವಿ ಅಂದರೆ
ಇಲ್ಲಲ್ವಮ್ಮ.
ನೆಕ್ಸ್ಟು ರೆಸ್ಟೋರೆಂಟ್ ಏನೋ ಬರುತ್ತಲ್ಲ ಅಲ್ಲಿ ಏನೋ ರೈಟು.
ಯಾರ ಇವರು? ಕೋತಿ ನನ್ನ ಮಕ್ಕಳು ಅಲ್ಲ, ಈರೋಡಾ?
ಗಗನ್ ಅವರ ಮಾವನ ಮನೆಗೆ ಹೋಗ್ತಾ ಇದೀವಿ. ಅವ್ರು ತುಂಬ ಆ್ಯಂಡ್ ನನ್ನ ಕಾರ್ ಇಲ್ಲೇ ಇದೆ, ಕಾರ್ ನನ್ನ ಕಾರ್ ತೊಗೊಂಡೋಗಿಲ್ಲ. ಸೊ ಅಲ್ಲಿ ಹೋಗಿ ಊಟ ಎಲ್ಲ ಮಾಡಿಕೊಂಡು ಕಾರ್ ತೊಗೊಂಡು ಹೋಗಬೇಕು.
ಕಾರ್ ತಗೊಂಡು ಹೊರಡ್ಬೇಕು.
ಆ್ಯಂಡ್ ಶೌರ್ಯಂದ ಇನ್ನೂ ಕೆಲಸ ಮುಗ್ದಿಲ್ಲ, ಈ ಸ್ಟ್ರೀಮ್ ವರ್ಕಿಂಗ್.
ಬಲಕ ಬಲಕ.
ನನ್ ನನ್ ಬಿಟ್ಬಿಡಿ ದಯವಿಟ್ಟು, ನಾನು ಕನ್ಸಿಡರ್ ಮಾಡ್ಕೋಬೇಡಿ ನೀವು.
ಇಲ್ಲೇ ಇಲ್ಲೇ ರೈಟ್ ರೈಟ್ ಕನ್ಸಿಡರ್ ಮಾಡ್ಕೊಡಿ ಶೌರ್ಯ. ಶೌರ್ಯ ಇಲ್ಲೇ ಇಲ್ಲಿ ವ್ಲಾಗಲ್ಲಿ.
ಶೌರ್ಯ is no more. Shivraj ನೋಮರಪ್ಪ, ಶಾಂತಿ ಮನಸ್ಸಿಗೆ.
ಗಗನ ಮಲ್ಕೊಬಿಟ್ಟಿಲ್ಲ ಗೈಸ್, ಅವಳು ಕೊಟ್ಟಿರಲಿಲ್ಲ, ತುಳಸಿ ಯಾರಲ್ಲ ಅದು.
ನನಗೆ ಕೊಟ್ಟಿದ್ದ ದರೋಡೆ ಮಾಡ್ತಾಳೆ ಗೈಸ್.
ಏ, ನನ್ ಗಂಡನಲ್ವಾ?
ನಿಂಗ ನಿನ್ ಗಂಡ ನಿನ್ ಗಂಡ ಅಂತ ಐತೆ.
ಏಯ್ ನಂದಿಲ್ಲ ಐತೆ ಪಾಕೆಟಲ್ಲಿ.
ನನ್ ಗಂಡಂದು ಅನ್ಕೊಂಡೆ, ಪಕ್ಕದಲ್ಲಿ ಇರ್ಲಿಲ್ವಲ್ಲ ಅಲ್ಲಿ.
ಏಯ್ ಸ್ವಲ್ಪ ಡೀಸೆಂಟಾಗಿ ಬಿಹೇವ್ ಮಾಡ್ರಪ್ಪ. ಗಗನವ್ರ ಮಾವನ ಮನೆ.
ನಮಗೆ ಇದಕ್ಕಿಂತ ಡಿಸೆಂಟ ಇಷ್ಟೇ ಮಗ ನಮ್ಮ ಕೈಲಾಗ.
ಹ್ಞೂ ಇಷ್ಟೇ ಇದಿಷ್ಟೇ ಕಷ್ಟಪಟ್ಟು ಇಷ್ಟೇ ಮಾಡೋಕ್ಕಾಗೋದು.
Next maximum extent, this is the maximum extent we can do this.
ಈಗ ನೆಕ್ಸ್ಟ್ ಉದಯಗೆ ಕಾರ್ ಇಲ್ಲ, ಶೌರ್ಯನ್ ಕಾರ್ ತೆಗೆದು ಕೊಡಿ.
ಮಾ
ಪಡ್ಚ
ಮಾರುತಿ ಏಟ್ ಹಂಡ್ರೆಡ್ ಪಡ್ಸ ಪಡ್ಸ.
ಎಲ್ಲ ಮನೆ ಮನೆ ಮನೇನು ಪಡ್ಚಬೇಕು, ಆ ಕಡೆ ಈ ಕಡೆ ಮನೆ ಕಾಂಪೌಂಡು ಪಡ್ಚ.
ಅಲ್ಲ ಅಲ್ಲ, ಇಲ್ಲಿಂದ ಡೈರೆಕ್ಟಾಗಿ ಹೈವೇ ಚಂದ್ರಪಟ್ಟಣ.
ಹೈವೇ ಇಲ್ಲ, ಹೈವೇಗೆ ಹೋಗಲ್ಲ.
ಅಲ್ಲ, ಇಲ್ಲಿಂದ ಡೈರೆಕ್ಟ್ ಹೋದ್ರೆ ನೀವು ಚಂದ್ರಪಟ್ಟಣ ಹೈವೇ.
ಓ ಹಿಂಗೆ.
ಹಾಂ
ಐ ಚನ್ನಪಟ್ಟಣಕ್ಕೆ ಹೋಯ್ತೀವಿ ಹೆಂಗೆ ಹೇಳು? ನಾವು ನಾರ್ಮಲ್ ಹೋಗ್ತೀವಿ, ನಮ್ಮ ಮುಂದೆ ಬೇಗ ಚನ್ನಪಟ್ಟಣಕ್ಕೆ ಹೋಗ್ತೀವಿ.
ಒನ್ ಒನ್ ಕಿಲೋಮೀಟರ್ ಸೇವ್.
ಅಲ್ಲೆಲ್ಲರೂ ಹೊಡಿತಾರೆ, ಒನ್ not eight ಹೊಡೆದ ತಕ್ಷಣ ಚುಯಿ ಅಂತ ಕರ್ಕೊಯ್ತಾರೆ.
ಏಯ್ ಶಿವಕುಮಾರ್, ಒಂದೊಂದು ಹಾಕ್ಸ್ಕೊಳಪ್ಪ, ನಮ್ಮನೆ ಥರ ಡಿಮ್ಯಾಂಡ್ ಮಾಡಂಗಿಲ್ಲ.
ಅರ್ಧ ಅರ್ಧ ಕೇಳ್ತಾ ಇದ್ದೀನಿ ನಾನು.
ಅರ್ಧ ಇಸ್ಕೊತಾನೆ ಶಿವಕುಮಾರು, ನಾಚ್ಕೋಬೇಡ ಕಣೋ. ಊಟಕ್ಕೆ ಒಬ್ಬಟ್ಟು, ಚಪಾತಿ, ಅನ್ನ ಸಾಂಬಾರು ಇದೆ.
ತಂದಿರೋದು
ವೆಜ್ ಊಟ ಇವತ್ತು, ವೆಜ್ ಸ್ಪೆಷಲ್.
ಫೀಲ್ಡ್ ಗಿಡದ ಗಾಡಿಗ.
ಗೈಸ್, ನಮ್ಮ ಸಕಲೇಶ್ಪುರದ ಆಟಗಳು, ರೆಸಾರ್ಟ್ ಮೋಜು ಮಸ್ತಿ ಎಲ್ಲ ಮುಗೀತು ಗೈಸ್.
ಎಲ್ಲ ಮುಗೀತು. ನನ್ನ ಶೌರ್ಯ ಆಗ್ಲೇ ಬೆಂಗಳೂರಿಗೆ ಹೊರಟು ಆಯ್ತು.
ಅರ್ಧ ಮುಕ್ಕಾಲ್ದಾರಿ ಹೋಗ್ಬಿಟ್ಟಿದ್ದೇನೆ ಬೆಂಗಳೂರಿಗೆ. ನಾವಿವಾಗ ಚನ್ನರಾಯಪಟ್ಟಣ ಉದಯಮಯಕ್ಕೆ ಬಂದಿದ್ದೀವಿ. ಯಾಕಂದರೆ
ನಾನು ನಮ್ಮ ಊರಿಗೆ ಹೋಗ್ತಾ ಇದ್ದೀನಿ ಆ್ಯಂಡ್ ಸಚಿನ್ನು ಮೈಸೂರಿಗೆ ಹೋಗ್ತಾ ಇದ್ದಾರೆ. ಸೊ ನಾವು ಒಂದು ಐದು ದಿನ ನಿಮ್ಮ ಕೈಗೆ ಸಿಗಲ್ಲ.
ನಾನು ಸಿಗ್ತೀನಿ ಗೈಸ್, ಏನಾರು ಒಂದು ವ್ಲಾಗ್ ಮಾಡ್ತೀನಿ. ನನ್ನ ಏಕಂದ್ರೆ without Gagana ನನ್ನ ಬಿಟ್ಟು ಹೋಯ್ತಾಳೆ ಅಪ್ಪನ ಮನೆಗೆ ಕುಣ್ಕ ಕುಣ್ಕೊಂಡು ಅಯ್ಯಾರೇ ತಯ್ಯ ಅಂತ.
Without Gagana, vlog without Gagana. ಇಲ್ಲ ಗೈಸ್, ಅವರೇ ಬಿಟ್ಟು ಹೋಯ್ತಾ ಇರೋದು ನೋಡಿ. ಕಾರ್ ಕೀನು ಕೊಟ್ಬಿಟ್ಟು ಹೋಗು ಅಂತ ಬಿಟ್ಟು.
ಹ್ಞೂ, ನನ್ನ ಕಾರ್ ಇಸ್ಕೊ ಹೋಯ್ತಾಳೆ ಗೈಸ್. ಕಾರ್ ನನ್ನ ಕಾರ್ ಕೊಡ್ತಲ್ಲ, ಹೋಗೋ ನಿಂಗೆ ಕಾರು ಅಂತ ಕಳಿಸ್ತಾಳೆ.
ನಾನಲ್ಲ ಗೈಸ್, ಇವರೇ ಕಾರ್ ಕಿಟ್ಟು ಹೋಗ್ತಾ ಇರೋದು.
Because car ಬಿಟ್ಟು ಹೋಗ್ತಾ ಇದೀನಿ ಗೈಸ್.
ಏನೆಂದು ಹೇಳಲಯ್ಯ
ಇವಳಂದ ಚಂದವಾ
ತಯ್ಯಾರೆ ತೈ.
ಕಾರ್ ಬಿಟ್ಟು ಹೋಗ್ತಾ ಇದೀನಿ ಗೈಸ್, ಯಾಕಂದ್ರೆ ನಾನು ಮತ್ತೆ ಪಕ್ಷಕ್ಕೆ ಬರಬೇಕು ವಾಪಸ್ಸು. ಗಗನವ್ರ ಮೇಲೆ ಪಕ್ಷ ಹಬ್ಬ ಮಾಡ್ತಾರೆ ಮಹಾಲಯ ಅಮಾವಾಸ್ಯೆ.
ಎಸ್, ಆಮೇಲೆ ನಮ್ಮ ಅಮ್ಮ ಒಬ್ಬರೇ ಇದ್ದಾರೆ ಇಲ್ಲಿ, ಸೊ ಅವ್ರಿಗೆ ಹೆಲ್ಪ್ ಮಾಡೋಕ್ಕೋಸ್ಕರ ನಾನು ಹೋಗ್ತಾ ಇದ್ದೀನಿ.
ತಿಂಡಿಗಳು ತಯಾರಿಸೋದಕ್ಕೆ ಅಕ್ಕವ್ರಲ್ಲಿ ಉಳ್ಕೋತಾ ಇರೋದು ಗೈಸ್, ಸಿಂಪಲ್.
ಆ್ಯಂಡ್ ಆಮೇಲೆ ಈ ಅಮಾವಾಸ್ಯೆಯಲ್ಲಿ ನಾನು ನಮ್ಮನೇಲಿ ಇರಂಗಿಲ್ವಂತೆ, ನಮ್ಮ ನಿರ್ಮಲಾ ಅವರೇ, ನಿರ್ಮಲಾ ರಾಜೇಗೌಡರು ಹೇಳಿದ್ರು.
ಆ್ಯಂಡ್ ನಾನು ಪಕ್ಷದಲ್ಲಿ
ಸೊ
ನಡ್ರೋ ನಡ್ರೋ.
ಪಕ್ಷದಲ್ಲಿ ಕೂರಿಸೋ ಕಳಸನೂ ನೋಡೋಂಗಿಲ್ಲಂತೆ. ಸೊ ಅದಕ್ಕೆ ನಾವು ಗಂಡ ಹೆಂಡತಿ ದೂರ ದೂರ ಆಗ್ತಿದ್ದೀವಿ ಸದ್ಯಕ್ಕೆ. ಆ್ಯಂಡ್ ಇವಾಗ ನಾನು ಶಿವಕುಮಾರ್ ಅವ್ರ ಬೈಕಲ್ಲಿ ಮೈಸೂರಿಗೆ ಹೋಗ್ತಾ ಇದ್ದೀನಿ.
ಈ ಎರಡು ದಿನಕ್ಕೆ ಮತ್ತೆ ಮತ್ತೆ ನಡ್ಲ ಏನು ವಿವರಣೆ ಕೊಡ್ತಾ ಇದೆಯಾ ಯೂಟ್ಯೂಬಲ್ಲಿ? ಎರಡು ದಿನಕ್ಕೆ ಮತ್ತೆ
ಏಯ್ ಜನ ಏನಕ್ಕೆ ಬೇರೆ ಬೇರೆ ಆದ್ರಿ ಅಂತ ಕ್ವಶನ್ ಡೌಟ್ ಬರುತ್ತೆ, ಅದಕ್ಕೆ ಕ್ಲಾರಿಫೈ ಮಾಡ್ತಿದ್ವಿ.
ಯೋಶಿಸ್, ಜನ ಯೋಚಿಸಬಾರ್ದು ಅಂತ.
ನಾನು ಶಿವಕುಮಾರ್ ಜೊತೆ ಮೈಸೂರಿಗೆ ಹೋಗ್ತಾ ಇದ್ದೀನಿ. ಉದಯ್ ಚಂದ್ರಪ್ಪನದಲ್ಲೇ ಇರ್ತಾನೆ. ಆ್ಯಂಡ್ ಏಳು ಐ ಕೈ
ಏ ಇಲ್ಲಿ ಕೈ ಯಾರ್ದೋ ಕೈ ಮುಗಿದು.
ಏನ್ ಸಖತ್ತಾಗಿ ಆಕ್ಟಿಂಗ್ ಮಾಡ್ತೀಯ.
ಏ ಹೌದು, ಶಿವಕುಮಾರ್ ಶಿವಕುಮಾರ್
ಇನ್ನೊಂದ್ಸತಿ ಆಕ್ಟಿಂಗ್ ಮಾಡು.
ಹ್ಞೂ ಕೊಯ್ಯು ಹುಲಿ.
ಏ ಚುಮ್ಮನೀರು.
ಸೊ ಗಗನ ಇವಾಗ ನನ್ನ ಕಾರ್ ತೊಗೊಂಡು ಹೊಳೆ ನರಸೀಪುರಕ್ಕೆ ಹೋಗ್ತೇವೆ ಗೈಸ್, ಚಂದ್ರಪಟ್ಟಣದಿಂದ.
ಸೊ ನೆಕ್ಸ್ಟ್ ಟೈಮ್ ಸಿಗೋವರೆಗೂ ಬಾಯ್ ಗೈಸ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ.
ಸಿಗ್ತೀವಿ, ಹುಷಾರಮ್ಮ.
ಹ್ಮ್ ಓಕೆ, ನೀನು ಹುಷಾರು,
ಹ್ಞೂ ರುಚಿ ರುಚಿಯಾಗಿ ತಿಂಡಿ ಮಾಡು, ನಾನು ಬರ್ತೀನಿ ಟೇಸ್ಟ್ ಮಾಡೋಕ್ಕೆ. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ ಗೈಸ್, ಬಾಯ್.
ಬಾಯ್.